ನಾನು ವಿಲಾಸ್ ಗಾಡಿಗುಡ್ರ ನಿಪ್ಪಾನಿ ನಗರಸಭೆ ಸದಸ್ಯರು ಹಾಗೂ ನಮ್ಮ ಇತರ ಸದಸ್ಯರು ಇವತ್ತು ಈ ಚಾನಲ್ ಮುಖಾಂತರ ನಾನು ಮಂದಿಗೆ ಹೇಳೋ ಬಯಸ್ತೀನಿ ಇಡೀ ಇಪ್ಪತ್ತೈದು ವರ್ಷ ಆಯಿತು ನಾನು ರಾಜಕಾರಣಲ್ಲಿದ್ದೀನಿ ಇಂಥ ಪರಿಸ್ಥಿತಿ ಯಾವಾಗ ನೋಡಿಲ್ಲಾಗಿತ್ತು ಈ ಒಂದು ನಿಪ್ಪಾನಿ ಕ್ಷೇತ್ರದಲ್ಲಿ ಮಾನ್ಯ ಸನ್ಮಾನ್ಯ ಜಿಲ್ಲಾ ಉಸ್ತುವರ ಸತೀಶನ ಸತೀಶ್ಣ ಜಾರಕೋಳಿ ಅವರ ನೇತೃತ್ವದಲ್ಲಿ ಈ ಮೂರು ತಿಂಗಳ ಹಿಂದೆ ಒಂದು ಲೋಕಸಭಾ ಚುನಾವಣೆ ಆಯಿತು ಸನ್ಮಾನ್ಯ ನಮ್ಮ ತಾಯಿ ಅಂದರೆ ಪ್ರಿಯಾಂಕಾ ಜಾರಕೋಳಿಯವರ ಆರ್ಷ ಬಂದಿದ್ದರು ಆವಾಗಲೇ ಅವರು ಏನು ಅವ್ರ ಪ್ರಚಾರ ಸಭೆ ನಡೆದಿತ್ತು ಆವಾಗ ನಾನು ಹೇಳೀನಿ ಈ ನಿಪ್ಪಾನಿಯಲ್ಲಿ ಲೋಕಲ್ ಕ್ಯಾಂಡಿಡೇಟ್ ಬಿ ಜೆ ಪಿ ಇರೋದರಿಂದ ನೆಗೆಟಿವ್ ವೋಟಿಂಗ ಅವ್ರಿಗಾಗಿ ನಮಗೆ ಹೆಚ್ಚು ಪ್ರಮಾಣದಲ್ಲಿ ವೋಟ್ ಆಗ್ತೈತೆ ಅಂತ ಹೇಳಿ ಆದರೆ ಸ್ಥಳೀಯ ಇಲ್ಲಿ ಸ್ಥಾನಿಕ ರಾಜಕಾರಣಿಗಳಿಗೆ ಏನು ಅನಿಸಾಕತೆ ಅಂದರೆ ನನ್ನಿಂದನೇ ಇವ್ರಿಗೆ ಸಿಕ್ಕೈತೆ ಅನ್ನೋದು ಅವರು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಕ್ಕೆ ತರೋದು ಪ್ರಯತ್ನ ಮಾಡ್ತಾಯಿದ್ದಾರೆ ಆದರೆ ಆ ರೀತಿ ಏನಿಲ್ಲ ಈಗ ಸ್ವಪಕ್ಷನೂ ಏತಿ ಕಾಂಗ್ರೆಸ್ ದತ್ತ ಪಕ್ಷನೂ ಏತಿ ರಾಷ್ಟ್ರವಾದಿ ಕಾಂಗ್ರೆಸ್ ಇವತ್ತು ನಾನೇ ಸನ್ಮಾನ್ಯ ಜಿಲ್ಲಾ ಉತ್ಸವ ಸಚಿವರು ಗಮನಕ್ಕೆ ಒಂದು ಮಾತು ತೋರು ಬಯಸ್ತೀನಿ ಈ ಹಿಂದೂ ನಾವು ಭೇಟಾದಾಗ ಅವ್ರಿಗೆ ನಾನು ಗಮನಕ್ಕೆ ತಂದಿನಿ ನಿಪ್ಪಣೆಯಲ್ಲಿ ಕಾಂಗ್ರೆಸ್ನಾಗ ಕಾರ್ಯಕರ್ತೆ ಕಡಿಮೆ ಲೀಡರ್ಗಳು ಹೆಚ್ಚಾಗಿದ್ದಾರೆ ಎಲ್ಲ ಲೀಡರ್ಗಳು ತಮ್ಮ ಕಡೆ ಬರೋವ್ರೆ ಎಲ್ಲ ಕೆಲಸ ಹೇಳವ್ರೆ ಕೆಲಸ ಹೇಳೋಕ್ಕೆ ಮತ್ತು ಕೆಲಸ ಮಾಡೋಕ್ಕೆ ಅಭ್ಯಂತರ ಇಲ್ಲ ಆದರೂ ಇದು ಅಧಿಕಾರಿಗಳು ಏನು ಬದಲಾವಣೆ ಪರಿಸ್ಥಿತಿ ಏನು ಏತಿ ಇದನ್ನ ಮಾತ್ರ ಕಾಂಗ್ರೆಸ್ನಾಗ ಒಂದು ಪ್ರೋಟೋಕಾಲ್ ಇರ್ತೈತಿ ಆ ಪ್ರೋಟೋಕಾಲ್ ಬಿಟ್ಟು ಎಲ್ಲರೂ ನಂದೇ ಖರೆ ಅಂತ ನಂದೇ ನಾನೇ ತಂದಂಥ ಆಫೀಸರ್ಸ್ಗಳಿಗೆ ಹಾಕಬೇಕಂತ ಜಿಲ್ಲಾ ಉತ್ಸವ ಸಚಿವರಿಗೆ ಒತ್ತಡ ಇದ್ದಾರೆ ಅದಕ್ಕೆ ದಯಮಾಡಿ ಅವರು ಯಾರದೇ ಕೇಳಾರ್ದೆ ಅವ್ರಿಗೆ ಯಾರು ಈ ಭಾಗದಾಗ ಅಭಿವೃದ್ಧಿ ಕೆಲಸ ಮಾಡೋರು ಒಂದು ಕಾನೂನು ಸುವ್ಯವಸ್ಥೆ ಚಲೋ ನಡೆಸೋರು ಇಂಥ ಅಧಿಕಾರಿಗಳು ಅವರು ಹಾಕಬೇಕು ಈ ಸ್ಥಾನಿಕ ಯಾವ ರಾಜಕಾರಣಿ ಕೇಳಬಾರ್ದಂತ ನನ್ನ ಒಂದು ಅವ್ರಿಗೆ ಮನವಿ ಇದನ್ನೆಲ್ಲ ಮಾಡಲಿಕ್ಕೆ ಒಂದು ಸ್ವಲ್ಪ ಸಮಾಧಾನ ಪಡಿಸ್ಲಿಕ್ಕೆ ಖುಷ ಖುಷ್ ಮಾಡಲಿಕ್ಕೆ ಒಂದು ಏನಾರ ಕಾರ್ಯಕ್ರಮ ಇಟ್ಕೊಳ್ಳೋದು ಅದನ್ನು ಪ್ರೋಟೋಕಾಲ್ ತಪ್ಪಿ ಈಗ ಹಾಗೆ ನೋಡಕ್ಕೆ ಹೋದ್ರೆ ನಿನ್ನೆ ಎರಡನಾರನೇಯಾಗ ಅದಕ್ಕಿಂತ ಮುಂಚೆ ಹದಿಮೂರನೇ ತಾರೀಕಿಗೆ ಶಾಸಕರು ಉದ್ಘಾಟನೆ ಮಾಡಿದರು ನಿನ್ನೆ ಸಂಸದರು ಉದ್ಘಾಟನೆ ಮಾಡಿದರು ಇದನ್ನು ಈ ಸ್ಥಾನಿಕ ರಾಜಕಾರಣಿಗಳು ಅವ್ರಿಗೆ ಹೋಗಿ ತಪ್ಪು ಕಲ್ಪನೆ ಕೊಟ್ಟ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಒಂದು ಕಡೆ ಪ್ರೋಟೋಕಾಲ್ ಹೇಳೋದು ಇನ್ನೊಂದು ಕಡೆ ಪ್ರೋಟೋಕಾಲ್ ಮುರಿಯೋದು ನಗರಸಭೆ ವತಿಯಿಂದ ನಗರಸಭೆ ಮಾಲೀಕತ್ವದ ಡ್ಯಾಮ್ ಐತಿ ಆ ಡ್ಯಾಮ್ನ್ಯಾಗ ನಗರಸಭೆ ಸದಸ್ಯರು ಇಲ್ಲಿದ್ದಂಥ ಇಲ್ಲಿವರೆಗೆ ಯಾವಾಗಾದರೂ ನಗರಸಭೆ ಅಧ್ಯಕ್ಷರ ಮತ್ತು ಸದಸ್ಯರೇನ ಗಂಗಾ ಪೂಜೆನ ಮಾಡ್ತಾರೋ ಸ್ಥಳೇ ತಮ್ಮ ತಮ್ಮ ದೊಡ್ಡ ಲೀಡರ್ನ ತೊಗೊಂಡು ಮಾಡ್ತಾರೆ ಅಂದ್ರೆ ನಿಯೋಜನೆ ನಾವು ಮಾಡಬೇಕು ಅವರು ಬಂದು ಕಾರ್ಯಕ್ರಮ ಮಾಡಬೇಕು ಈ ರೀತಿ ಒಂದು ಪ್ರೋಟೋಕಾಲ್ ಇರ್ತೈತಿ ನಮ್ಮ ಯಾರಿಗೂ ಸದಸ್ಯರಿಗೆ ಇಲ್ಲಿ ಗೊತ್ತಿಲ್ಲದೆ ನೇರವಾಗಿ ಇಲ್ಲಿಂದ ಹೋಗಿ ಸ್ಥಳೇ ಏನು ಕಾಂಗ್ರೆಸ್ ಆಗಲಿ ರಾಷ್ಟ್ರವಾದಿ ಕಾಂಗ್ರೆಸ್ ಆಗಲಿ ಇವ್ರ ಲೀಡ್ರುಗಳು ಹೋಗಿ ಅವ್ರ ಗಮನಕ್ಕೆ ತಂದ ಗಂಗಾ ಪೂಜನ್ ಮಾಡಬೇಕಂತ ಹೇಳಿದ್ರು ಗಂಗಾ ಪೂಜನ್ ಎರಡು ಸಲ ಮಾಡೋದು ಏನು ಇಲ್ಲ ಆಯಿತು ಗಂಗಾ ಪೂಜನ ಮಾಡಿದರೆ ಎಲ್ಲನೂ ಆಯಿತು ಖರೆ ಜನ್ರಿಗೆ ಗಂಗಾ ಯಾವಾಗ ಮುಟ್ಟೋದು ಜನರದ್ದು ಯಾಕಂದ್ರೆ ಲೋಕಸಭೆ ಇಲೆಕ್ಷನ್ನಾಗ ಸಹಿತ ಅವ್ರಿಗೂ ಕೂಡ ಜನ ಗಮನಕ್ಕೆ ತಂದರೆ ನಿಪಾನಿಲಿ ನೀರು ಕುಡಿ ಕುಡಿನೀರದ ಸಮಸ್ಯೆ ಐತಿ ಆ ಸಮಸ್ಯೆ ಬಗೆಹರಿಸ್ತೇನೆ ಅಂತ ಅವರು ಹೇಳಿದರು ನಾವು ಅವ್ರ ಗಮನಕ್ಕೆ ತಂದೆವು ಒಂದು ಚಿಕ್ಕ ಡ್ಯಾಮ್ ಇನ್ನೊಂದು ಮಾಡಿದರೆ ಯಾಕಂದ್ರೆ ಊರು ಬೆಳೀತಾ ಇದೆ ಊರಾಗ ಈಗ ಇಲ್ಲ ಅಂತಂದ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನಸಂಖ್ಯೆ ಇದೆ ಅದಕ್ಕೆ ಎಪ್ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಒಂದು ಡ್ಯಾಮ್ ಆಗಿದೆ ಅದನ್ನ ಈಗ ಕಡಿಮೆ ಇದೆ ಆವಾಗಿನ ಕಾಲನ್ಯಾಗ ಒಂದು ಐವತ್ತು ವರ್ಷ ಮುಂದೆ ವಿಜೆನ್ ಇಟ್ಕೊಂಡು ಅದನ್ನು ಡ್ಯಾಮ್ ಕಟ್ಟಿದ್ರು ಈಗ ನಾವು ಪುನಃ ಒಂದು ಐವತ್ತು ವರ್ಷ ಮುಂದಿನ ವೀಜೆನ್ ಇಟ್ಕೊಂಡು ಒಂದು ಲಕ್ಷ ಸವ್ವ ಲಕ್ಷ ತನಕ ಜನಸಂಖ್ಯೆ ಹೋಗ್ತದೆ ಅಂತ ತಿಳ್ಕೊಂಡು ಅದಕ್ಕೆ ಬೇಕಾಗಾದಂಥ ಇದು ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ಸನ್ಮಾನ್ಯ ಸಚಿವರು ಗಮನಕ್ಕೂ ತಂದಿದ್ದೀವಿ ಸ್ಥಾನಿಕ ಲೀಡರ್ಗಳು ಗಮನಕ್ಕೂ ತಂದಿದ್ದೇವೆ ಆ ಕಡೆ ಯಾರ್ದು ಲಕ್ಷ ಇಲ್ಲ ಬರೀ ಉದ್ಘಾಟನ ಮತ್ತು ಇದನ್ನು ಮಾಡೋದು ಮುಖ್ಯ ಅಲ್ಲ ಜನರ ಸೇವೆ ಮಾಡಬೇಕು ಜನರು ಸೇವೆ ಮಾಡಿದ್ರೆ ಜನ ನಮಗೆ ನೆಂಬತ್ತಾರೋ ಅದಕ್ಕೆ ಅವ್ರಿಗೇನು ಈ ಸ್ಥಾನಿಕ ಲೀಡರ್ಗಳು ಏನು ಸಹಕಾರ ಏನು ತಿಳಿಸಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮಿಂದನೂ ಓಟ ಇವರಿಂದಿನ್ನೂ ಆಗಿಲ್ಲ ಇವ್ರೇನು ಅಷ್ಟು ಪ್ರಯತ್ನ ಮಾಡಿಲ್ಲ ಯಾಕಂತಂದ್ರೆ ಆವಾಗ ಲೋಕಸಭೆ ಇಲೆಕ್ಷನ್ ಟೈಮ್ಗೆ ಕೂಡ ನಾವು ಹೋಗಿ ಎಲ್ಲರೂ ಕೂಡ ಜಗಳ ತೆಗೆದೇನೆ ನೀವೇನೋ ಪ್ರಚಾರ ಇಲ್ಲ ಬಿ ಜೆ ಪಿ ಯು ನೆಗೆಟಿವ್ ಓಟಿಂಗ್ ನಮ್ಮ ಕಾಂಗ್ರೆಸ್ಗೆ ಬಂದಿದೆ ಹ್ಞೂ ಅದಕ್ಕೆ ಅವರು ಏನು ಭಾಳ ಏನು ಇವರು ಶಕ್ತಿ ಹಚ್ಚಿ ಓಟ್ ಕೊಟ್ಟಿದ್ದಕ್ಕೆ ಬಗ್ಗೆ ಏನು ಅವರು ಚಿಂತೆ ಮಾಡಬಾರ್ದು ಇನ್ನು ಮುಂದೂ ಅವ್ರು ನಿಂತಿದ್ರೆ ಅವ್ರಿಗಿಷ್ಟು ಓಟ್ ಸಿಗೋ ಸಾಧ್ಯತೆ ಇದೆ ಆದರೆ ಇಲ್ಲೇನು ಸ್ಥಾನಿಕ ರಾಜಕಾರಣ ನಡೀತೈತಿ ಇದು ಸರಿ ಇಲ್ಲ ಮುಂದೆ ಬಂದಂಥ ಕಾಲದಲ್ಲಿ ಎಲ್ಲರನ್ನ ವಿಶ್ವಾಸನಾಗಿ ತೊಗೊಂಡೇ ಕೆಲಸ ಆಗಬೇಕು ನಮ್ಮನ್ನ ತೊಗೊಳ್ಳಿಲ್ಲದರೂ ಉಳಿಲಿ ಖರೀ ನಮ್ಮದು ಏನಿತ್ತು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಮುಂದೆ ಸ್ವಪಕ್ಷ ಬೆಳೆಸೋದು ಏನು ದತ್ತಕ್ ಪಕ್ಷ ಬೆಳೆಸೋದು ಇದನ್ನೊಂದು ಭಾಳ ಮುಖ್ಯವಾಗಿ ಪ್ರಶ್ನೆ ಇದೆ ಅದಕ್ಕೆ ಅವ್ರ ಕಡೆ ನಾನು ಮನವಿ ಮಾಡ್ತೀನಿ ಈ ಸ್ವಪಕ್ಷ ಬೆಳೆಸೋಕೆ ಅವ್ರ ಅವಕಾಶ ಕೊಡಬೇಕು ಬೇರೆ ಕಡೆಯಿಂದ ಬಂದಂಥ ದತ್ತಕ ಪಕ್ಷ ಬೆಳೆಸಲಿಕ್ಕೆ ಅವ್ರ ಅವಕಾಶ ಕೊಡಬಾರ್ದು ಅನ್ನೋದು ಹೇಳಿ ನನ್ನ ಎರಡ ಮಾತು ಮುಗಿಸ್ತೀನಿ ಏನಿಲ್ಲ ಈಗ ಮನೆ ಎರ್ನಾಳ್ ಕಾರ್ಯಕ್ರಮ ಮಾಡಿದ್ರು ಅದ್ರ ಬಗ್ಗೆ ಒಂದು ಸಮಸ್ಯೆ ಆಯ್ತು ಎರ್ನಾಳ್ ಊರ್ನಾಗ ದಹಶತ್ ಆಗಿ ಹೋಗೈತೆ ಅಲ್ಲ ಸಾಮಾನ್ಯ ಜನರು ಬದುಕೋದಕ್ಕೆ ಕಷ್ಟ ಆಗಿದೆ ಎರಡಂತ ಇಬ್ಬರು ಇಬ್ರು ಕಂಡಿಸ್ತಾ ಇದ್ದಾನೆ ಇಬ್ಬರು ಕಂಡಸ್ತಾ ಇದ್ದಾನೆ ಅವ್ರು ಮಾಡೋದು ತಪ್ಪ ಇವರು ಮಾಡೋದನ್ನು ತಪ್ಪ ಏನಿಲ್ಲ ಇಬ್ರು ಕೂಡ ಪ್ರೋಟೋಕಾಲ್ ಪ್ರಕಾರ ಏನು ಸರ್ಕಾರದ ಒಂದು ಪ್ರೋಟೋಕಾಲ್ ಹಾಕೊಟ್ರೆ ಆ ಪ್ರೋಟೋಕಾಲ್ ಪ್ರಕಾರ ಕಾರ್ಯಕ್ರಮ ಮಾಡ್ಬೋದಾಗಿತ್ತು ಹಂಗೆ ಮಾಡಲಾರ್ದೆ ನಾನೇ ಮಾಡಿದೆ ನಾನೇ ಮಾಡಿದೆ ಅನ್ನೋದು ಸರಿಯಲ್ಲ ಏನೂ ಮಾಡಿದ್ರೆ ಸರ್ಕಾರ ಮಾಡಿದೆ ಈಗ ಇಷ್ಟು ದಿವಸ ಒಂದೇ ಸಲ ಅದನ್ನೂ ಯಾಕೆ ಇವ್ರಿಬ್ಬರೂ ಒಂದಾಗಂತೇಳಿ ಎಲ್ಲರೂ ನಾವು ಕಾಂಗ್ರೆಸ್ದವರೇ ಇದ್ದೇವೆ ರಾಷ್ಟ್ರವಾದಿ ಕಾಂಗ್ರೆಸ್ ಕ್ಯಾಂಡಿಡೇಟನ್ನು ಕಾಂಗ್ರೆಸ್ ಇದ್ದ ಇವರು ಕಾಂಗ್ರೆಸ್ ಇದ್ದರು ನಾವು ಕಾಂಗ್ರೆಸ್ ಇದ್ದೇವೆ ನಮ್ಮ ಮೂಲಕ ಜಗಳ ಒಳಗೆ ನಾವು ಒಂದು ಒಬ್ಬ ಇಲ್ಲಿ ನಾವು ಗೆಲ್ಲಬೇಕಂತಂದ್ರೆ ಫ್ರೆಶ್ ಕ್ಯಾಂಡಿಡೇಟ್ ಬೇಕಂತ ಅದನ್ನ ಮಾಡಿದೇವು ಪುನಃ ಇಲೆಕ್ಷನ್ ಆದ ಮರದಿವಸ ನಾವು ನಮ್ಮ ಸ್ವಪಕ್ಷಾಗ ಇದೇವು ಹಿಂದುಳಿದ ಜನರು ಬಡವರು ಈಗ ಇರುವಂತಹ ಶಾಸಕರಿಗೆ ಅಥವಾ ಮಾಜಿ ಸಂಸದರಿಗೆ ಬೇಸತ್ತು ಈ ಒಂದು ಸಂಸದ ಲೋಕಸಭಾ ಚುನಾವಣೆಯಾಗ ವೋಟ್ ಹಾಕಿದ್ದಾರೆ ವೋಟ್ ಹಾಕಿದಾರೆ ಅದನ್ನ ಈ ಕಾಂಗ್ರೆಸ್ ಲೀಡರ್ ಇದಲ್ಲ ಶ್ರೇಯಲ್ಲ ಜನರದ್ದನ್ನು ಶ್ರೇಯ ಐತಿ ಇಷ್ಟು ಓಟ್ ಕೊಡೋಕ್ಕೆ ಈ ರೀತಿ ಮತ್ತು ಅವರಿಗೆ ಪುನಃ ಬಿ ಜೆ ಪಿಗೆ ಅವಕಾಶ ಅನ್ನೋದು ನನ್ನ ಅನೋನಿಕಿ ಇವ್ರೇನು ಈಗೇನು ಈಗೇನು ನಡೆಸ್ತಾಯಿದ್ದಾರು ಏಕ್ ಹರೇ ಹರೇ ರವಿ ಇದನ್ನು ಬಂದಾಕಬೇಕು ಜನರನ್ನಾಗ ಪ್ರೀತೀಲಿ ಹೋಗಬೇಕು ಜನರ ಸೇವೆ ಮಾಡಬೇಕು ಜನರಲ್ಲಿ ಕೆಲಸ ತೊಗೊಂಡು ಹೋಗಬೇಕು ಉದ್ಘಾಟನೆ ಮಾಡೋದಲ್ಲ ಮುಖ್ಯ ಅಲ್ಲ ನೀವು ಕೆಲಸ ಮಾಡಿದರೆ ನಿಮ್ಮ ಹೆಸರು ಉಳಿದೇ ಉಳಿತೈತಲ್ಲ ಉದ್ಘಾಟನೆ ಮಾಡ್ರಕ್ಕೆ ಹೆಸರು ಉಳಂಗಿಲ್ಲ ನಾನು ಭಾಳ ಕೆಲಸ ಮಾಡಿದ್ದೇನೆ ಒಂದು ಶಾಸಕರ ಒಂದು ಸಂಸದರ ಮಾಡಲಿಲ್ಲ ಅಷ್ಟು ಕೆಲಸ ಮಾಡಿದ್ದಾರೆ ಇನ್ನು ತಕ್ಕ ಈಗ ನೋಡ್ರಿ ಇನ್ನು ತಕ್ಕ ಸ್ಥಾನಿಕ ಲೀಡರ್ಗಳ ಬರೀ ಅಧಿಕಾರಗಳ ಬದಲಾವಣೆಯಾಗ ಅಷ್ಟೇ ಇದ್ದಾರೆ ಕೆಲಸ ಮಾಡಕ್ಕೆ ಏನೂ ಇಲ್ಲ ಇನ್ನು ಏನೂ ಇವ್ರ ಕೈಲಿ ಕೆಲಸ ಒಂದೂ ಆಗಿಲ್ಲ ಅವ್ರ ಗಮನಕ್ಕೆ ತಂದಾರ ಇಲ್ಲಿ ಗೊತ್ತಿಲ್ಲ ಕರೆ ಸ್ಥಾನಿಕ ಲೀಡರ್ಗಳ ಮ್ಯಾಗ ನಾನು ಆರೋಪ ಮಾಡ್ ಯಾಕಂದ್ರೆ ಅವ್ರಿಗೆ ತೊಗೊಂಡು ಹೋದ್ರೆ ಕೆಲಸ ಮಾಡವ್ರೆ ಅವ್ರ ಕೆಲಸ ಇಲ್ಲ ಇನ್ನೂ ಬಂದು ಮುಟ್ಟಿಲ್ಲರಲ್ಲ ನಾನು ಕೊಟ್ಟಿದ್ದೀನಿ ಕೆಲಸ ಏನು ಅದನ್ನು ಚಾಲನೆ ಸಿಕ್ಕಿಲ್ಲ ಮಾಡೋಕ್ಕದರು ಮಾಡೋಕ್ಕದಾರ ಅದೇನು ನಾವು ಅದನ್ನು ಆರೋಪ ಮಾಡ್ತಾ ಇಲ್ಲ ಕೆಲಸ ಮಾಡಂಗಿಲ್ಲ ಅಂತ ಆರೋಪ ಮಾಡ್ತಾ ಇಲ್ಲ ಮಾ ಯಾವ ರೀತಿ ಮಾಡ್ಬೇಕನ್ನೋದನ್ನು ನಾವು ಹೇಳ್ತಾ ಇದ್ವಿ ಯಾಕಂತಂದ್ರೆ ಅಲ್ಲಿ ಹೋಗ್ಬೇಕಂತಂದ್ರೆ ಏನಾಗ್ತೈತಿ ಸ್ಥಾನಿಕ ಲೀಡರ್ಗಳು ಇನ್ನೊಂದು ಹೇಳಿರ್ತಾರೋ ಅವರು ನಮ್ಮ ಲಕ್ಷ್ಯ ಕೊಡ್ತಾರೋ ಇಲ್ಲ ಅನ್ನೋದು ಅದನ್ನು ಭಾಳ ಐತಿ ನೋಡ್ರಿ ಗ್ಯಾರಂಟಿ ಒಳಗ ಅಥವಾ ಇವು ಎಲ್ಲತ್ರ ಇತ್ತು ಅಂತಂದ್ರೆ ಎಲ್ಲ ಸಂಸದರು ಕರ್ನಾಟಕನಾಗ ಕಾಂಗ್ರೆಸ್ದವ್ರು ಆಗ್ತಿದ್ರು ಸರ್ ಜನರಿಗೆ ಯಾವಾಗ ಯಾರ ಬೇಕನ್ನೋದು ಭಾಳ ಅನೋನಿಕೆ ಇತ್ತು ಅವ್ರಿಗೂ ಗುರುತಿತ್ತು ಯಾವಾಗ ಯಾರಾಗ ಓಟ್ ಕೊಡೋದು ಜನರಿಗೆ ಭಾಳ ಅಂದ್ರೆ ಶಾನರ್ ಇದ್ದಾರೆ ಜನರು ಗ್ಯಾರಂಟಿ ಬಿರೆಂಟಿ ನೋಡಿ ಯಾರಿಗೂ ಓಟ್ ಕೊಟ್ಟಿಲ್ಲ ಅವ್ರವ್ರ ಕರ್ತೃತ್ವ ಮ್ಯಾಗ ಅವ್ರಿಗೆಲ್ಲರಿಗೂ ಓಟ್ ಕೊಟ್ಟಿದ್ದಾರೆ ಆ ಭಾಗನ್ಯಾಗ ಅವ್ರವ್ರದ್ದು ಹೆಂಗೆ ನಡವಳಿಕೆಗಳು ಇದ್ದಾವೆ ಆ ಇದ್ರ ಮ್ಯಾಗೆ ಓಟ್ ಕೊಟ್ಟಿದ್ದಾರೆ ಗ್ಯಾರಂಟಿ ಕಾರ್ಡ್ ಮ್ಯಾಗ ಓಟ್ ಕೊಟ್ಟಿಲ್ಲ ಅವು ಗ್ಯಾರಂಟಿ ಮ್ಯಾಗ ಓಟ್ ಕೊಟ್ಟಿದ್ರೆ ಕೀ ಒಂಬತ್ತು ಬರ್ತಿದ್ದಿಲ್ಲ ರೀ ಸೀಟಾ ಒಂದು ಇಪ್ಪತ್ತರ ಬರ್ತಿದ್ದೀವ್ರಲ್ಲ ಅದಕ್ಕೆ ಗ್ಯಾರಂಟಿ ಮುಖ್ಯ ಅಲ್ಲ ಅಲ್ಲಿದ್ದಂಥ ಎಲ್ಲ ಕ್ಯಾಂಡಿಡೇಟ್ಗಳು ಅವರವ್ರ ನಡವಳಿಕೆ ಮ್ಯಾಗ ಆರಿಸಿ ಬಂದರು ಎಲ್ಲರೂ ಸರಿ ನಡೆಸಿದ್ರೆ ಪಕ್ಷ ಬೆಳೀತಿತ್ತು ಎಲ್ಲರೂ ಇದೇ ರೀತಿ ಬರೀ ರಾಜಕಾರಣ ಮಾಡ್ಕೋತಂದ್ರೆ ಪಕ್ಷ ಮತ್ತು ಹಿಂದಕ್ಕೆ ಬೆಳೀತಿತ್ತು ನಾವೇನು ಕಾಂಗ್ರೆಸ್ ಇದೇವೋ ಕಾಂಗ್ರೆಸ್ಗೆ ಕಾಂಗ್ರೆಸ್ ಪಕ್ಷ ಬೆಳೆಸ್ಬೇಕಂತ ನಮ್ದು ಅವ್ರ ಕಡೆ ಬೇಡಿಕೆ ಇದೆ ದತ್ತಕ್ ಪಕ್ಷ ಬೆಳೆಸ್ಬೇಡ್ರಿ ಅಲ್ಲ ಅದಕ್ಕೆ ಜಗಳ ಬೇಡ ಅಂತ ಹೇಳೋದರಲ್ಲ ಈಗ ಜಗಳ ನಡದೈತೆ ಆ ಜಗಳ ಮ್ಯಾಗ ನಾನು ಮಾತಾಡೋದು ನನಗೆ ವಿಷಯ ಬರ್ತಾರಲ್ಲ ಯಾಕೆ ಜಗಳ ಮಾಡೋದು ಎಲ್ಲರೂ ಕೂಡಿ ಕೆಲಸ ಮಾಡಲ್ಲ ಇಲೆಕ್ಷನ್ ಟೈಮ್ ಮತ್ತೆ ಜಗಳ ಮಾಡೋಣ್ರಲ್ಲ ಈಗ ನಮ್ಮ ಕರ್ತವ್ಯ ಏನೈತಿ ಜನರು ನಮ್ಗೆ ಆರಿಸಿ ಕೊಟ್ಟಿದ್ದಾರೆ ನಾವು ಜನರ ತಕ ಕೆಲಸ ತೊಗೊಂಡು ಮುಟ್ಟೋನು ಕೆಲಸ ತೊಗೊಂಡು ಹೋಗೋಣ್ರಲ್ಲ ಜನರಿಗೆ ಖಂಡಿತವಾಗಿ ಆಗುತ್ತಾರೆ ಯಾವಾಗ ಆಗತ್ತಾರೋ ನಾವು ಕೆಲಸ ಮಾಡಿದ್ರೆ ಹಿಂಗೆ ಅರೇರವಿ ಮಾಡಿದ್ರೆ ಆಗಲ್ಲ ಇನ್ನು ನೋಡ್ರಿ ಉತ್ತಮ್ ಪಟೇಲ್ ಈಗ ರಾಷ್ಟ್ರವಾದಿ ಇದ್ದಾರೆ ಅವರು ಹೇಳೋದು ಕಾಂಗ್ರೆಸ್ ಹೇಳಿದಾರೆ ಅಂತಂದ್ರೆ ಉತ್ತಮ್ ಪಾಟೀಲ್ಗೆ ಇಲ್ಲ ಖರೆ ಮೇಲ್ ಮೇಲಿದ್ದಂಥ ಎಲ್ಲ ಲೀಡರ್ಗಳನ್ನು ಕಾಂಗ್ರೆಸ್ ಇದನ್ನ ಪ್ರಯತ್ನ ಮಾಡಬೇಕು ರಾಷ್ಟ್ರವಾದಿ ಬೆಳೆಸ್ಬೇಕನ್ನೋದು ಪ್ರಯತ್ನ ಮಾಡಿದ್ರೆ ಅವ್ರಿಗೆ ಬಿಟ್ಟತ್ತಾರಲ್ಲ ಈಗ ಹಿಂಗೆ ಅಲ್ಲೇ ನಿಪಾನಿಯಲ್ಲೇ ಹಂಗೆ ನಾ ಆಗಿ ಮಾತಾಡೋ ಮನುಷ್ಯ ಸೋ ಪಕ್ಷ ಬೆಳೆಸ್ರಿ ಇನ್ನೊಂದು ಪಕ್ಷ ಬೆಳೆಸಬೇಡ್ರಿ ಅಂತ ಹೇಳಿದ ಎಲ್ಲ ಕಾಂಗ್ರೆಸ್ದವರು ಹೋಗಿ ಸಪೋರ್ಟ್ ಮಾಡಿದ್ದಾರೆ ರಾಷ್ಟ್ರವಾದಿ ಕಾಂಗ್ರೆಸ್ನಾಗಿ ಇಲ್ಲಿ ಜೀರೋ ಇತ್ತು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತಗಳನು ಒಂದು ಕಡೆ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಅವರು ಕಾಂಗ್ರೆಸ್ ಕಾರ್ಯಕರ್ತರು ಮರ್ತಾರೆ ಕಂಟಿನ್ಯೂ ರಾಷ್ಟ್ರವಾದಿಗೆ ಹಿಡ್ಕೊಂಡಾರಲ್ಲ ಅದಕ್ಕೆ ನಾವು ಅವ್ರ ಪರವಾಗಿ ಹೋಗಬೇಕು ಹೇಗೇನಿಲ್ಲ ನಾವು ಮುಖ್ಯವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಮೊದಲಿಂದ ಕಾಂಗ್ರೆಸ್ ಮಡ್ಕೊ ಬಂದಿವೆ ಈ ಮುಂದಿನ ಕಾಲದಲ್ಲಿ ಆ ಈ ತಪ್ಪಿನೆಪ್ಪಿ ಏನರ ಇವು ಆಡಕ್ಕತ್ತಂದ್ರೆ ಈ ವಿಚಾರ ಮಾಡಕ್ಕೆ ನಮ್ಮಲ್ಲಿ ನಮಗೆ ಅವಕಾಶ ಇದೆ ಕುಂಟತಾ ಇದೆ ಇವ್ರೆಲ್ಲಾರು ಈ ನಮ್ದು ವಿಶೇಷ ಮೊದಲಿಂದ ಕಾಳಜಿ ಇದೆ ನಾವು ಕೆಲಸ ಈಗ ನಿಯೋಜನೆ ಹಾಕಿದೆ ಅಂದ್ರೆ ಶಾಸಕರು ಸಂಸದರು ಎಲ್ಲ ಮೂವತ್ತು ಸದಸ್ಯರು ಯಾವುದೇ ರಾಜಕಾರಣ ತರಲಾರದೆ ಎಲ್ಲ ಬ್ಯಾರೇಕೆಟ್ ಇಟ್ಟು ಎಲ್ಲರೂ ಕೂಡಿ ಒಂದು ನಿಪ್ಪಾನಿಗೆ ಅಭಿವೃದ್ಧಿ ಮಾಡೋಣಂತ ನಂದು ಅವ್ರ ಕಡೆ ಇಬ್ರಿಗೂ ಆಹ್ವಾನ ಐತೆ ಇಬ್ರು ಬರ್ರಿ ಇಬ್ಬರೂ ಕೂಡಿ ನೀವು ನಾವೆಲ್ಲ ಸದಸ್ಯರೇ ಬರ್ತೇವೆ ನಗರಸಭೆನಾಗ ಕಾರ್ಯಾಲಯ ಇದೆ ಅಲ್ಲಿ ಕುಂಡ್ರು ನೀರಿನ ಬಗ್ಗೆ ಆಗಲಿ ಮತ್ತು ಯಾವ ಅಭಿವೃದ್ಧಿ ಆಗಲಿ ಚಿಂತೆ ಮಾಡೋನು ಚಿಂತನೆ ಮಾಡೋನು ಕೆಲಸ ಮಾಡೋನು ಯಾಕೆ ಈಗ ಜಗಳ ಮಾಡೋದು ನಾವು ನೀವು ಆದರೂ ಜನರದ ಕೆಲಸ ಮಾಡೋರು ನಾವು ಅಂದರು ಜನರದ ಕೆಲಸ ಮಾಡೋರು ಏನು ಸ್ವಂತ ಮನೆ ಕೆಲಸ ಯಾರು ಮಾಡ್ಕೊಳ್ಳೋರು ಇದ್ದೀವಿ ಜನರ ಸೇವೆನೇ ಮಾಡೋದೈತೆ ಮತ್ತು ಸಣ್ಣ ಜನರ ಸೇವೆ ಮಾಡಿದ ಅಂತಂದ್ರೆ ನಂದು ನಿಂದ ಯಾಕೆ ಬೇಕು ರೀ ಎಲ್ಲರೂ ಕೂಡೇ ಮಾಡೋನು